ಹಾಯ್ ಹಲೋ ನಮಸ್ಕಾರ, this is Mister Madan, Mister Madan biker ಕಡೆಯಿಂದ. ಸೊ ಗೈಸ್, ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಪರ್ಫೆಕ್ಟಾಗಿ ಗೊಲ್ಲಹಳ್ಳಿಗೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಚಾನಲಲ್ಲಿ ಸೆಕೆಂಡ್ ವಿಡಿಯೋನೋ ತರ್ಡ್ ವಿಡಿಯೋನೋ ಒಂದು ಹಾಕಿರ್ತೀನಿ, ಫ್ರೆಂಡ್ ಬರ್ತಡೇಗೆ ಹೋಗ್ತಾ ಇರೋದು, ಅವ್ರ ಮನೆ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಏಂತಿಗೆ ಅಂದರೆ ಅಲ್ಲೊಂದು ಶಿವನ ದೇವಸ್ಥಾನ ಇದೆ, ಅಲ್ಲಿ ಇವತ್ತು ಕಡಲೆಕಾಯಿ ಪರಿಷೆ ಜಾತ್ರೆ ಅಂತೆ. ಸೊ ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಮ್ಮ ಇಂಟ್ರೋ ಚಾನಲ್, ನಮ್ಮ ಚಾನಲ್ ಇಂಟ್ರೋನಲ್ಲಿ ಎರಡು ಫೋಟೋ ಹಾಕಿರ್ತೀನಿ. ಈ ಕಡೆ ಉಪೇಂದ್ರ ಅವ್ರದ್ದು ಹಾಕಿರ್ತೀನಿ, ಮತ್ತು ಕಾಶಿ ಅವ್ರದ್ದು ಹಾಕಿರ್ತೀನಿ, ಕಾಶಿನಾಥ್ ಅವ್ರದ್ದು. ಇಬ್ಬರು ಮೈಕ್ ಹಿಡ್ಕೊಂಡು ನಿಂತಿರೋ ಅಂಥದ್ದೇ ಹುಡುಕಿ ಫೋಟೋನ ತಕ್ಕೊಂಡಿದ್ದೀನಿ, ತಕ್ಕೊಂಡು ಅದೇ ಥರ ಹಾಕಿದ್ದೀನಿ. ಸೊ ಅದೇ ಕಾನ್ಸೆಪ್ಟಲ್ಲೇ ನಾವು ಅವ್ರನ್ನ ಒಂದು ಇನ್ಸ್ಪೈರ್ ಅಂತ ಇಟ್ಕೊಂಡು ನಾವು ಒಂದು ಮೈಕ್ ಹಿಡ್ಕೊಂಡು ವ್ಲಾಗ್ ಮಾಡೋಣ, ವ್ಲಾಗ್ ಜೊತೆಗೆ ಅಲ್ಲಿ ರಿವ್ಯೂ ತೊಗೊಳ್ಳೋಣ ಅನ್ನೋದೊಂದು ಪ್ಲ್ಯಾನು. ಪ್ಲ್ಯಾನ್ ಅನ್ನೋಕ್ಕಿಂತ ಅದೇ ಇವಾಗ ಒಂದು ಕಾನ್ಸೆಪ್ಟು. ಯಾಕಂದರೆ ನಾವು ಒಂದು ಮೋಟೋ ವ್ಲಾಗಿಂಗ್ ಮಾಡ್ತಾಯಿದ್ದೀವಿ, ಕನ್ನಡದಲ್ಲಿ ಮಾಡ್ತಾಯಿದ್ದೀವಿ. ಅಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ ಮೋಟೋ ವ್ಲಾಗಿಂಗ್ ಬಗ್ಗೆ. ಈ ಮೈಕ್ ಹಿಡ್ಕೊಳ್ಳೋದ್ರಿಂದ ನಾವು ರೋಡಲ್ಲಿ ಮೈಕ್ ಹಿಡ್ಕೊಂಡು ನಿಂತ್ಕೊಂಡಾಗ ಸ್ವಲ್ಪ ಜನ ಬಂದು ಕೇಳ್ತಾರೆ, ಮಾಡ್ತಾರೆ. ಆವಾಗ ನಮ್ಮ ಚಾನಲ್ ಬಗ್ಗೆ ಹೇಳ್ಬೋದು, ಈ ಥರ ಕನ್ನಡ ಕಂಟೆಂಟ್ ವೀಡಿಯೋಸ್ ಕೊಡ್ತಾಯಿದ್ದೀವಿ, ಟ್ರಾವೆಲ್ ರಿಲೇಟೆಡ್ ವೀಡಿಯೋಸ್ ಮಾಡ್ತಾಯಿದ್ದೀವಿ ಅಂತ. ಸೊ ಹಂಗೆ ನಮಗೆ ನಾವೇ ಪ್ರಮೋಷನ್ ಮಾಡ್ಕೊಳ್ಳೋ ಥರ ಇದು ಆಯಿತು. ಅದಕ್ಕೆ ಒಂದು ಮೈಕ್ ಅನ್ನೋದು ನಿನ್ನೆ ಪೂರ್ತಿ ರೆಡಿ ಮಾಡಿ ರೆಡಿ ಮಾಡೋ ವೀಡಿಯೋದು ಮಾಡೋಕ್ಕಾಗಿಲ್ಲ, ಯಾಕಂದರೆ ಒಬ್ಬನೇ ಇದ್ದೆ, ಈ ಕಡೆ ವೀಡಿಯೋ ಮಾಡಿಕೊಂಡು ರೆಡಿ ಮಾಡೋದು ಕಷ್ಟ ಇತ್ತು. ಸೊ ಅದಕ್ಕೋಸ್ಕರ ಅದು ಬೇಕಂದರೆ ಇನ್ನೊಂದು ಸಲ ಸಣ್ಣದಾಗಿ ಒಂದು ಮೇಕಿಂಗ್ ವೀಡಿಯೋ ಮಾಡಿ ಹಾಕ್ತೀನಿ. ಆ ಕಾನ್ಸೆಪ್ಟಲ್ಲಿ ಇವಾಗ ಒಂದು ಮೈಕ್ ಎತ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನೈಟು ಬೇರೆ ಪೆಟ್ರೋಲ್ ಖಾಲಿ ಆಗೋಗಿತ್ತು, ನಿನ್ನೆ ಕನಕ್ಪುರ್ಗೆ ಹೋಗಿದ್ವಲ್ಲ, ತಗೊಬಂದು ಆಫೀಸಲ್ಲಿ ಹಂಗೆ ನಿಲ್ಲಿಸಿದ್ವಿ. ಬೆಳಿಗ್ಗೆನೇ ಎದ್ದು ಒಂದು ಆರು ಗಂಟೆಗೆಲ್ಲ ಪೆಟ್ರೋಲ್ ಈಸ್ಕೊಬಂದು ಹಾಕಿ ಇವಾಗ ಗಾಡಿ ಸ್ಟಾರ್ಟ್ ಮಾಡಿ ಎತ್ಕೊಂಡು ಬರ್ತಾಯಿದ್ದೀನಿ. ನಮ್ಮ ಆಫೀಸ್ ಹತ್ರದಿಂದನೇ ಸ್ಟಾರ್ಟ್ ಮಾಡಿದ್ದೀವಿ. ಟೀ ಬ್ರೇಕ್ ಎಲ್ಲ ಮುಗಿಸ್ಕೊಂಡೇ ಸ್ಟಾರ್ಟ್ ಮಾಡಿದ್ದೀವಿ. ಟೈಮ್ ಬಂದು ಬೆಳಗ್ಗೆ ಒಂದು ಒಂಬತ್ತು ಗಂಟೆ ಆಗೈತೆ. ಬೆಳಗ್ಗೆ ಆರು ಗಂಟೆಗೆ ನಮ್ಮ ಫ್ರೆಂಡು ಎಬ್ರಿಸ್ದ, ಬಾರೋ ಹೋಗೋಣ ಅಂತ. ಅನ್ಫಾರ್ಚುನೇಟ್ಲಿ ಅವ್ನು ಬರೋಕ್ಕಾಯ್ತಾ ಇಲ್ಲ, ಯಾಕಂದರೆ ಆರು ಗಂಟೆಗೆ ಎಬ್ರಿಸ್ಬಿಟ್ಟು ಹೊಟ್ಟೋದು ಅವನು ಅಷ್ಟೇ. ನಾನು ರೆಡಿಯಾಗೋ ಅಷ್ಟೊತ್ತಿಗೆ ಒಂಬತ್ತು ಗಂಟೆ ಆಯಿತು. ಇವಾಗ ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾನು ಮತ್ತು ನಮ್ಮ ಫ್ರೆಂಡ್ ಇನ್ನೊಬ್ಬ ಸರ್ದಾರ್ ಅಂದ್ಬಿಟ್ಟು ಅವನು ಇಬ್ಬರು ಸೇರಿ ಹೋಗ್ತಾ ಇದ್ದೀವಿ.
ಬನ್ನಿ ಹೋಗೋಣ. ಅಲ್ಲಿ ಏನು ಸ್ಪೆಷಲ್ ಅಂದರೆ ಅಲ್ಲಿ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವ್ನು ಹೇಳಿನೇ ಗೊತ್ತಾಗಿದ್ದು ನನಗೆ. ಅಲ್ಲೇನೋ ಕಬ್ಬು ಕಡಲೆಕಾಯಿ ಎಲ್ಲ ಕೊಡ್ತಾರಂತೆ ಫ್ರೀಯಾಗಿ. ಅದೇ ಕಾನ್ಸೆಪ್ಟ್ ಇವಾಗ ಏನಂತ ಕೊಡ್ತಾರೆ ಏನೆತ್ತ ಅವ್ರನ್ನೇ ಹೋಗಿ ಡೈರೆಕ್ಟಾಗಿ ವಿಚಾರಿಸೋಣ
ಟೈಮ್ ಆಯ್ತು, ಬೇಗ ಬೇಗ ಹೋಗಮ್ಮ.
ಬನ್ನಿ. ಫಸ್ಟ್ ಸರ್ವೀಸ್ ಆದಮೇಲೆ ಗುರು ಗಾಡಿ ಅಂತೂ ತುಂಬ ಸ್ಮೂತಾಗಿ ಹೋಗ್ತಾಯಿದೆ, ಅದೊಂಥರ ಖುಷಿ ಆಗ್ತಾಯಿದೆ. ನಾವಿವಾಗ ಕೆಂಗೇರಿಗೆ ಹೋಗ್ಬೇಕಂದ್ರೆ ಉತ್ರಳ್ಳಿ ಮೇಲಿಂದ ಹೋಗ್ಬೇಕು. ನಾವು ಉತ್ರಳ್ಳಿ ಕಡೆ ಹೋಗೋದೇ ಬೇಡ, ಇಲ್ಲಿ ಸೋಂಪುರ ಟೋಲ್ ಕೆಳಗಡೆಯಿಂದ ಹೋಗ್ಬಿಟ್ರೆ ಸಾಕು. ಆ ತುರಳ್ಳಿ ಫಾರೆಸ್ಟ್ ರೋಡ್ ಇದೆಯಲ್ಲ, ಡೌನ್ ಇಳಿಸ್ಬಿಟ್ರೆ ಸಾಕು. ಓ ಏನೋಪ್ಪ ಸಂಕ್ರಾಂತಿ ದಿವಸ ಹಸು ಓಡ್ಬತ್ತಾ ಅದೇ. ಇವತ್ತಲ್ಲಿ ನಮ್ಮ ಏರಿಯಾ ಸೈಡು ಅಷ್ಟೇ, ಈ ಹಸುಗಳಿಗೆಲ್ಲ ಕೊಂಬಿಗೆ ಬಣ್ಣ ಹೊಡೆದ್ಬಿಟ್ಟು ಬೆಂಕಿ ಮೇಲೆಲ್ಲ ಆರಿಸ್ತಾರೆ. ಅದು ನೋಡೋಕೆ ಸಖತ್ತಾಗಿರುತ್ತೆ. ಬಟ್ ಅದು ಭಯ ಪಟ್ಕೊಂಡು ಆರುತ್ತೆ, ಖುಷಿಯಾಗಂತೂ ಆರಲ್ಲ. ಯಾಕಂದರೆ ಬೆಂಕಿ ಅದು, ಬೆಂಕಿ ಅಂದರೆ ಎಲ್ಲರಿಗೂ ಭಯ ಇದ್ದೇ ಇರುತ್ತೆ. ಸಂಕ್ರಾಂತಿ ಅಂದಿದ ತಕ್ಷಣ ಮನೇಲಿ ಮಾಡಿರೋ ಸ್ವೀಟ್ನ ತಿನ್ಕೊಂಡು ಕಬ್ಬನ್ನ ಕಚ್ಚಿ ತಿಂದು ಅಗದು ಉಗಿದು ಇರೋ ಜನರ ಮಧ್ಯ ನಾವು ಕಂಟೆಂಟ್ ಹುಡುಕೊಂಡು ಕಂಟೆಂಟ್ಗೋಸ್ಕರ ಪೆಟ್ರೋಲ್ಗಳು ಹಾಕ್ಕೊಂಡು ದೂರ ಅಂದರೆ ದೂರ, ಎಷ್ಟು ದೂರ ಹೋಗ್ತೀವಿ ಅಂತಲೇ ಲೆಕ್ಕ ಇರಲ್ಲ. ಅಷ್ಟು ದೂರ ಎಲ್ಲ ಹೋಗಿ ನಾವು ವಿಡಿಯೋ ಮಾಡಿ ಹಾಕ್ತೀವಿ, ಕನ್ನಡದಲ್ಲೇ ಹಾಕ್ತೀವಿ. ಇಂಗ್ಲೀಷ್ ಅಂತೂ ಅಲ್ಪ ಸ್ವಲ್ಪ ಪದ ಯೂಸ್ ಮಾಡೇ ಮಾಡ್ತೀವಿ. ಯಾಕಂದರೆ ಸ್ಪಷ್ಟವಾಗಿ ಕನ್ನಡನೇ ಮಾತಾಡಬೇಕು ಪೂರ್ತಿ ಅಂದರೆ ಒಂದು ಸ್ವಲ್ಪ ಕಷ್ಟ ಆಗೇ ಆಗುತ್ತೆ. ಯಾವುದೋ ಒಂದು ಸಣ್ಣ ಪುಟ್ಟ ಮಾತುಗಳು ಇಂಗ್ಲೀಷ್ ಅನ್ನೋದು ಬರುತ್ತೆ. ಆದರೆ ನಾವು ಮುಖ್ಯತ್ವ ಕನ್ನಡಕ್ಕೆ ಕೊಡ್ತಾಯಿದ್ದೀವಲ್ಲ, ಪೂರ್ತಿ ಮಾತು ಕನ್ನಡದಲ್ಲೇ ಮಾತಾಡ್ತಿದ್ದೀವಿ. ಯಾವುದೋ ಸಣ್ಣ ಪುಟ್ಟ ಸೆಂಟೆನ್ಸ್ ಅಷ್ಟೇ ಇಂಗ್ಲೀಷ್ನ ಸೇರಿಸ್ಕೋತಾ ಇದ್ದೀವಿ. ಅದಕ್ಕೆ ಅಂದ್ಬಿಟ್ಟು ಇವನು ಯಾವುದೋ ಸೆಂಟ್ರ್ ಸೆಂಟ್ರಲ್ಲಿ ಇಂಗ್ಲೀಷೆಲ್ಲ ಬಳಸ್ತವನೆ ಅಂದ್ಬಿಟ್ಟು ಸಪೋರ್ಟ್ ಮಾಡೋದನ್ನು ನಿಲ್ಲಿಸ್ಬೇಡಿ. ಯಾಕಂದರೆ ನಾನು ಇಂಟ್ರೋ ವೀಡಿಯೋದಲ್ಲೇ ಹಾಕಿದ್ದೀನಿ, ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಅಂದ್ಬಿಟ್ಟು. ಅದನ್ನು ಬೇಕಾದ್ರೂ ನಾನು ಇಂಗ್ಲೀಷಲ್ಲೇ ಟೆಕ್ಸ್ಟ್ ಮಾಡಿ ಹಾಕ್ಬೋದಿತ್ತು. ನಮ್ಮ ಕನ್ನಡ ಎಷ್ಟು ಮುಖ್ಯತ್ವ ಕೊಡ್ತಾಯಿದ್ದೀವಿ ಅಂತ ಗೊತ್ತಾಗಲಿ ಅಂದ್ಬಿಟ್ಟು ಅದನ್ನು ಹಂಗೆ ಹಾಕಿರೋದು. ಓಕೆ, ನಮ್ಮ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನೋಡೋ ವಿಡಿಯೋ ಥರ ಇನ್ನೂ ಖುಷಿ ಕಂಟೆಂಟ್ಗಳು ಕೊಡ್ತಾನೆ ಇರ್ತೀವಿ, ಟ್ರಾವೆಲ್ ರಿಲೇಟೆಡ್ ವೀಡಿಯೋಸು ಮಾಡಿ ಹಾಕ್ತಾನೆ ಇರ್ತೀವಿ. ದಯವಿಟ್ಟು ಸಪೋರ್ಟ್ ಮಾಡಿ ಗೈಸ್, ನಿಮಗೋಸ್ಕರನೇ ಮಾಡ್ತಾ ಇರೋದು. ನಿಮ್ಗೊಂದು ಮೋಟಿವೇಶನ್ ಬರಬೇಕು, ಓ ಇಂಥ ಜಾಗಕ್ಕೆ ಇವನು ಹೋಗಿದ್ದಾನೆ, ಅಲ್ಲೇನೋ ಇದೆ ಹೋಗಿ ನೋಡಬೇಕು ಅಂತ ನಿಮ್ಮ ಮೈಂಡಲ್ಲಿ ಅನ್ನಿಸ್ಬೇಕು. ಸೊ ಅದಕ್ಕೋಸ್ಕರ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾ ಇರೋದು. ಅದು ಬಿಟ್ಬಿಟ್ಟು ಬೇರೆ ಏನೂ ಉದ್ದೇಶ ಇಲ್ಲ ನಮಗೆ. ನೀವೇನು ಮಾಡ್ತೀರಾ, ವೀಡಿಯೋಸ್ ನೋಡ್ತೀರಾ, ಯಾರೋ ಒಂದು ನಾಲ್ಕು ಜನ ಇದ್ದಾವೆ ಕಮೆಂಟಲ್ಲಿ ಬಂದು ಕಕ್ಕ ಮಾಡ್ಬಿಟ್ಟು ಹೋಗೋ ನನ್ನ ಮಕ್ಕಳು.
ನಾವು ಅದನ್ನೆಲ್ಲ ತಲೆಗೆ ಹಾಕ್ಕೊಂಡ್ರೆ ಮತ್ತು ಇವತ್ತೂ ನಾನು ವೀಡಿಯೋ ಮಾಡೋಕೆ ಆಗ್ತಾ ಇದ್ದಿಲ್ಲ. ಆ ಬಸವನಗುಡಿ ಹತ್ರ ಜಾವಾ ಡೇ ಅಂದ್ಬಿಟ್ಟು ಮಾಡ್ತಾರೆ, ಸಖತ್ತಾಗಿರುತ್ತೆ ಗುರು. ಎಷ್ಟು ಗಾಡಿ ತೊಗೊಬತ್ತಾರೆ ಅಂದರೆ, ಈ ಚಾರ್ಲಿ ಫಿಲಮಲ್ಲಿ ನಾಯಿನ ಕಟ್ಟಾಕೊಂಡು ಕರ್ಕೊಂಡೋಗ್ತಾರೆ ಗೊತ್ತಾ, ಸೈಡಲ್ಲಿ ಬುಟ್ಟಿ ಇಕ್ಕಿರೋದು, ಆ ಥರ ಬುಟ್ಟಿ ಇಕ್ಕಿರೋ ಗಾಡಿಗಳೆಲ್ಲ ಬರ್ತದೆ. ಏನೋ ನೋಡೋಕೆ ಒಂಥರ ಸಖತ್ತಾಗಿರುತ್ತೆ ಗುರು, ಒಳ್ಳೆ ಖುಷಿ ಕೊಡುತ್ತೆ ಮೈಂಡ್ಗೆ. ಇನ್ನೂ ಆ ಥರ ಗಾಡಿಗಳೆಲ್ಲ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂದಾಗ ತುಂಬಾ ಫುಲ್ ಸಂತೋಷ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ. ಅಪ್ಪ ಇನ್ನೂ ಇದ್ದಾರಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವೆಲ್ಲ ಬೈಕರ್ಸ್ ಅಲ್ಲ, ಅವರು ಮೈನ್ ಬೈಕರ್ಸ್ ಅಂದರೆ ಅದು ಬೈಕರ್ಗಳ ಲಕ್ಷಣ. ಹಳೆ ಗಾಡಿ ಆದ್ರೂ ಬಿಸಾಕ್ದಿರ ರೆಡಿ ಮಾಡಿಸಿ ಅದನ್ನೇ ಓಡಿಸ್ತಾರಲ್ಲ, ಅದು ಬೈಕರ್ಗಳ ಲಕ್ಷಣ. ಸ್ನೇಹಿತರೆ, ಆಲ್ರೆಡಿ ಬಂದು ರೀಚ್ ಆಗಿಬಿಟ್ಟಿದ್ದೀವಿ. ಇಲ್ಲಿ ಯಾವುದೋ ಸ್ಕೂಲ್ ಕಾಣಿಸ್ತೈತಲ್ಲ, ಇಲ್ಲೇ ಆ ಸೈಡ್ಗೆ ಹಾಕ್ಕೊಂಡು ನಮ್ಮ ಹುಡ್ಗಂಗೆ ಫೋನ್ ಮಾಡೋಣ. ಅವನ ಮನೆ ಇಲ್ಲೇ ಇರೋದು ಮುಂದೆಗಡೆ. ಅವ್ನು ಬಂದಿದ ತಕ್ಷಣ ಆ ಕಡೆ ಸಂಧಿಯಿಂದ ಹಂಗೆ ಹೋಗ್ಬಿಡೋಣ ಸ್ಟ್ರೈಟು. ಆ್ಯಕ್ಚುಲಿ ಹೋಗ್ಬೇಕಾದ್ರೆ ಬೇಕಾದ್ರೆ ಹಂಗೆ ಹೋಗೋಣ, ಯಾಕಂದರೆ ಅಲ್ಲಿ ತುಂಬ ಈಸಿ ಸಿಗತ್ತೆ ಜಾಗ. ನಾವು ಇವಾಗ ಟೋಲ್ ಹತ್ರದಿಂದೆಲ್ಲ ಸುತ್ತಾಡ್ಕೊಂಬಂದಲ್ವಾ, ಅದು ಡೈರೆಕ್ಟಾಗಿ ಅಲ್ಲಿ ಟೋಲ್ಗೆ ಹೋಗ್ಬಿಡುತ್ತೆ. ನೋಡೋಣ ಬನ್ನಿ, ಇವಾಗ ಫೋನ್ ಮಾಡ್ತೀನಿ ಅವನಿಗೆ. ಇಲ್ಲತ್ರ ಇಲ್ಲಿಂದ ಸ್ಟಾರ್ಟ್ ಆಯಿತು. ಇಲ್ಲಿಂದ ಎಲ್ಲ ಕಡೆ ಆ ಕಡೆ ಈ ಕಡೆ ಎಲ್ಲ ಸೈಡು ಗೇಟ್ಗಳು ಹಾಕಿದ್ದಾರೆ. ಸ್ನೇಹಿತರೆ, ಹಿಂದೆಗಡೆ ಪೊಲೀಸವರು ಒಳ್ಳೆ ಬೆಂಬಲ ಕೊಟ್ಟರು. ಏನು ಯಪ್ಪ ಏನು ಎತ್ತ, ನೀವೇನು ಡಾಕ್ಟರ್ ಬ್ರೋನಾ ಅಂತೆಲ್ಲ ಕೇಳ್ಕೊಂಡು ಎಲ್ಲ ಒಂದ್ ಸ್ವಲ್ಪ ಕಾಮಿಡಿಯಾಗಿ ಮಾತಾಡ್ಕೊಂಡು ಬಂದ್ವಿ. ಹಿಂದೆಗಡೆನೆ ಪೊಲೀಸವ್ರು ಇದ್ದಾರೆ, ಅವ್ರು ಮಾತಾಡ್ಸಿನೇ ಕಳ್ಸಿದ್ದಾರೆ. ಏನು ಎತ್ತ ಎಲ್ಲ ಕೇಳಿ ವಿಚಾರಿಸಿ ಕಳ್ಸಿದ್ದಾರೆ. ಇವಾಗ ಹೋಗ್ತಾ ಇದೀವಿ. ಇನ್ನೇನು ನಮ್ಮ ಲೆಫ್ಟ್ ಸೈಡಲ್ಲೇ ಇರೋದು. ಇದೇನು ಟೆಂಟ್ ಹಾಕಿದ್ದಾರೆ. ಆಕ್ಚುಲಿ ನಿನ್ನೆ ಇಲ್ಲಿಗೇನೆ ಇವರು ಡಿ ಬಾಸ್ ಅವ್ರು ಬಂದಿದ್ದು. ಸೊ ಇವಾಗ ಬನ್ನಿ ಅಲ್ಲಿ ಹೋಗೋಣ ದೇವಸ್ಥಾನದ ಹತ್ರ. ಇವತ್ತು ಯಾವ ಬಾಸ್ ಬರ್ತಾರೆ ನೋಡೋಣ. ದೇವಸ್ಥಾನದ ಆವರಣ ಆವರಣದಲ್ಲಿ ತೇರನ್ನು ಎಳೀತಾ ಇರುವ ಸಂದೇಶವನ್ನು ನೋಡ್ತಾ ಇದ್ದೀರಾ ನೀವು.
ಕಡಲೆಕಾಯಿ ಪರಿಷೆ ಬಸವಣ್ಣಂದು ಪರಿಷೆ ಸಾವಿರ ವರ್ಷದಿಂದ ನಡೀತಾ ಇದೆಯಂತೆ.
ಹಾಂ,
ಸಾವಿರ ವರ್ಷದ ಹಿಂದೆಯಿಂದನೂ ನಡೀತಾ ಇದೆಯಂತೆ. ಇದೆಲ್ಲ ತುಂಬ ತುಂಬ ಚೋಳರ ಕಾಲದಿಂದ ನಡೀತಾ ಇದೆ. ತುಂಬ ಚೆನ್ನಾಗಿ ನಡೀತಾ ಇದೆ ಕಡಲೆಕಾಯಿ ಪರಿಷೆ. ನಾವು ಪ್ರತಿ ವರ್ಷ ಬರ್ತೀವಿ, ತುಂಬ ಚೆನ್ನಾಗಿದೆ.
ಇದು ಎಷ್ಟನೇ ವರ್ಷ ಮೇಡಮ್ ನಿಮ್ಮದು ಬರ್ತಾ ಇರೋದು?
ನಾವು ಎಂಟನೇ ವರ್ಷ ಎಂಟನೇ ವರ್ಷ.
ಎಂಟನೇ ವರ್ಷ. ಅಂದರೆ ಚೋಳರ ಕಾಲದಿಂದನೂ ಈ ದೇವಸ್ಥಾನ ಇದೆ, ಇಲ್ಲೇ ಇದೆಯಾ?
ಹಾ, ದೇವಸ್ಥಾನ ಇದೆ.
ಹಾಂ,
ಒಂದು ಎಂಟು ವರ್ಷ ಆಯಿತು ತಿರ್ಗಾ ಪುನರ್ ಪ್ರತಿಷ್ಠಾಪನೆ ಮಾಡಿಸಿ ಎಲ್ಲ ಮಾಡಿರೋದು.
ಓಕೆ.
ಅದಕ್ಕೆ ಮುಂಚೆ ರಾಜರೆಲ್ಲ ಇದು ಮಾಡಿದ್ರು, ಪುನರ್ ಪ್ರತಿಷ್ಠಾಪನೆ ಮಾಡಿ ಸ್ಟಾರ್ಟ್ ಮಾಡಿದ್ದಾರೆ ತಿರ್ಗಾ ಹೊಸದಾಗಿ.
ಹ್ಞೂ, ಹಾಂ. ಇಲ್ಲಿ ಕಡಲೆಕಾಯಿ ಮತ್ತು ಇದು ಏನು ಕಬ್ಬು ಎಲ್ಲ ಕೊಡ್ತಾರೆ, ಫ್ರೀ ಕೊಡ್ತಾರೆ.
ಕಬ್ಬು ಎಲ್ಲ ಕೊಡ್ತಾರೆ.
ಅದು ಏನು ಉದ್ದೇಶದಿಂದ ಕೊಡ್ತಾರೆ ಮೇಡಮ್?
ಅದು ಬೆಳೆ ಚೆನ್ನಾಗಿ ಬಂದಿರುತ್ತೆ ನಮಗೆ ಅಂತ.
ಹೌದಾ?
ಬೆ ಕಬ್ಬೆಲ್ಲ ಚೆನ್ನಾಗಿ ಬೆಳೆ ಬಂದಿರುತ್ತೆ, ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಹಾಂ, ಅಂದರೆ ಇಲ್ಲೇ ಎಲ್ಲ ಬೆಳೆ ಬೆಳೀತಾರೆ, ಇದೇ ಸರೌಂಡಿಂಗಲ್ಲೇ ಬೆಳೆ ಬೆಳೀತಾರೆ.
ಹಾ, ಇಲ್ಲಿ ಬೆಳೆಯೋದಲ್ಲ, ಮೈಸೂರು ಕಡೆದೆಲ್ಲ ಬರುತ್ತೆ, ಚನ್ನಪಟ್ಟಣ ಆ ಕಡೆಯಿಂದ ಎಲ್ಲ ಬರುತ್ತೆ, ಬಿಡದಿ ಎಲ್ಲ ಭಕ್ತಾದಿರೆಲ್ಲ ತುಂಬ ಇಲ್ಲಿದ್ದು ಬದುಕಿ ಚೆನ್ನಾಗಿ ಹೋದವರೆಲ್ಲ ತಂದು ಕೊಡ್ತಾರೆ, ಎಲ್ಲಾರು ಚೆನ್ನಾಗಿ ಕೊಡ್ತಾರೆ.
ಮೈಸೂರು ಕಡೆಯಿಂದ ಇಲ್ಲಿಗೆ ತರ್ತಾರೆ. ಹಾಂ ಹಾಂ ಹಾಂ.
ಲಾರಿ ಲಾರಿ ಬರುತ್ತೆ.
ನೀವು ಇಲ್ಲಿ ಅವರೇನಾ ಇಲ್ಲ ಅಂದರೆ ಹೊರಗಡೆಯಿಂದ ಬಂದಿರೋದಾ?
ಕೆಂಗೇರಿ ಅನ್ನೋರು, ಕೋಡಿಪಾಳ್ಯ.
ಕೋಡಿಪಾಳ್ಯದಿಂದ ಬಂದಿರೋದು. Okay, thank you madam.
Thank you.
ಸ್ನೇಹಿತರೆ, ಕುಣಿಗಲಿಂದ ಬಂದಿದೆ ಶ್ರೀಮಠ ಬಸವರಥ. ಬಸವರಥದಿಂದ ಬಂದಿದೆ ಕುಣಿಗಲಿಂದ. ಆ ಕಾರ್ನರ್ ಅಲ್ಲಿ ನೋಡಿ ಗೈಸ್, ಅಲ್ಲಿ ಕಬ್ಬೆಲ್ಲ ಕೊಟ್ಟು ಕಳಿಸ್ತಾ ಇದ್ದಾರೆ.
ವರ್ಷ ವರ್ಷನೂ ಪ್ರತಿ ವರ್ಷ ಮಕರ ಸಂಕ್ರಾಂತಿ ಹಬ್ಬದ ದಿವಸ ಗ್ರ್ಯಾಂಡಾಗಿ ಅದ್ದೂರಿಯಾಗಿ ಇದು ಮಾಡಿಕೊಡ್ತಾರೆ.
ಇಲ್ಲಿ ಕಬ್ಬೆಲ್ಲ ಕೊಡ್ತಾರಲ್ಲ, ಎಂತ ಕಣ ಕೊಡೋದು?
ಜನಗಳಿಗೆ ಫ್ರೀ ಕೊಡ್ತಾರೆ ದೇವಸ್ಥಾನ ಕಡೆಯಿಂದ.
ಅದೇ ಏನು ಉದ್ದೇಶ ಅಂತ?
ಸಂಕ್ರಾಂತಿ, ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ
ಹಬ್ಬದ ಪ್ರಯುಕ್ತ ಇಲ್ಲಿನ ಜನರೇನ ಕೊಡ್ತಾ ಇರೋದು ಪ್ರ ಪ್ರತಿಯೊಬ್ರು.
ಎಲ್ಲ ಪ್ರತಿಯೊಬ್ಬ ಜನರಿಗೂ ಕೊಡ್ತಾರೆ.
ಅಂದ್ರೆ ಅಲ್ಲಿ ಎಲ್ಲಿಂದ ಬೆಳೆದು ತಗೊಬರ್ತಾ ಇರೋದು?
ಇದು ಹಳ್ಳಿ ಕಡೆಯಿಂದ ತಗೊಂಬರ್ತಾರೆ, ರೈತರ ಕಡೆಯಿಂದ ಬರ್ತಾರೆ.
ಹಳ್ಳಿ ಕಡೆಯಿಂದ ತಗೊಬಂದು ಇಲ್ಲಿ ಎಲ್ಲಾರ್ಗೂ ಕೊಡ್ತಾ ಇರೋದು.
ಎಲ್ಲರಿಗೂ ದಾನ ಮಾಡ್ತಾರೆ ಪ್ರತಿ ವರ್ಷ.
ಪ್ರತಿ ವರ್ಷನೂ ಕೊಡ್ತಾರೆ. ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಣ್ಣ?
ನಾವೊಂದು ಹತ್ತು ವರ್ಷ ಅಂದ
ಹತ್ತು ವರ್ಷದಿಂದ ಬರ್ತಾ ಇದ್ದೀರಾ. ಅಂದ್ರೆ ಹತ್ತು ವರ್ಷದಿಂದನೂ ದೇವಸ್ಥಾನ ಹಿಂಗೆ ಸೇಮ್?
ಹೀಗೆ ಇದೆ. ಭಾರಿ ವರ್ಷ ವರ್ಷನೂ ಪ್ರತಿ ಇಂಪ್ರೂವ್ ಆಗ್ತಾಯಿದೆ.
ಹೌದಾ?
ಮತ್ತು ಮ ಹೋದ ವರ್ಷ ಪ್ರತಿ ಇದು ದುನಿಯಾ ವಿಜಯ್ ಬಂದಿದ್ರು, ಈ ಸಾರಿ ಇದು ದರ್ಶನ್ ಬರ್ತಾ ಇದ್ದಾರೆ.
ಹಾಂ ಹಾಂ
ನಿನ್ನೆನೂ ಸಹ ಬಂದಿದ್ರು.
ಹಾಂ.
ಈ ಪಂದ್ಯ ಕುಸ್ತಿ ಪಂದ್ಯಾವಳಿಗೆ ಬಂದು ಇದು ಮಾಡಿಕೊಡ್ತಾರೆ.
Thanks ಅಣ್ಣ.
ಹದಿನೈದು ವರ್ಷದಿಂದ ಬರ್ತೀವಿ.
ಹಾಂ,
ಇದು ಈ ಸಾರಿ ಎಕ್ಸಾಮಿಷನ್ ಆಗ್ಬಿಟ್ಟು ನಮ್ಗೆ ಅಡ್ಡ ಮಾಡಿಬಿಟ್ರು, ಜಾಗನೇ ಸರಿ ಇಲ್ಲ ಇದು. ಅದಕ್ಕೆ ಮೂಲೆಯಲ್ಲಿ ಹಾಕಿದ್ವಿ, ಅಲ್ಲಿ ಹಾಕ್ತಾ ಇದ್ದಿದ್ದು. ಚೆನ್ನಾಗಿ ಪರವಾಗಿಲ್ಲ, ಜಾಸ್ತಿ ಬರ್ತಾರೆ. ಅದಕ್ಕೆ ಇಲ್ಲಿ
ಇಲ್ಲಿ ಕಬ್ಬು ಕಡಲೆಕಾಯಿ ಎಲ್ಲ ಫ್ರೀಯಾಗಿ ಕೊಡ್ತಾರಲ್ಲ, ಏನು ವಿಶೇಷತೆ?
ಕಬ್ಬು ಕಡಲೆಕಾಯಿ ಎಲ್ಲ ಫ್ರೀ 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 ಕೊಡ್ತಾರೆ, ಎಲ್ಲ ಫ್ರೀ ಕೊಡೋದು.
ಹಾಂ
ಮನುಷ್ಯನಿಗೆ ಒಂದು ಎಲೆ ಕಬ್ಬು, ಒಂದು ಲೀಟ್ರ್ ಕಡಲೆಕಾಯಿ ಫ್ರೀ ಕೊಡ್ತಾರೆ
ಹಾಂ. ಅದೇ ಏನು ವಿಶೇಷತೆ, ಎಂತ ಫ್ರೀಯಾಗಿ ಎಂತ ಕೊಡ್ತಾ ಇದ್ದಾರೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ?
ಸಂಕ್ರಾಂತಿ ಹಬ್ಬಕ್ಕೆ. ಹಾಂ ಹಾಂ, ಇಷ್ಟೇ ವಿಶೇಷ.
Thank you.
ಯಾವ್ದು ಗುರು ಇದು? ಕಡಕಾಗಿದೆ ಮಾತ್ರ ಸರಿಯಾಗಿ ಸೈಜು. ಎಲ್ಲಿಂದ ಅಣ್ಣ ಬಂದಿದ್ದು ನೀವು?
ನಮ್ಮ ಸ್ವಂತ ಊರು ಬಂದು ರಾಜರಾಜೇಶ್ವರಿ ನಗರ.
ಹಾಂ,
ಹೋರಿಗಳು ಬಂದು ಇಲ್ಲೇ ಎಮ್ ಗೆ ಪುರದಲ್ಲಿ ಸಾಕೊಂಡಿರೋದು.
ಎಮ್ ಗೆ ಪುರದಲ್ಲಿ ಸಾಕೊಂಡಿರೋದು.
ಎಮ್ ಗೆ ಪುರದಲ್ಲೇ ಇರೋದು.
ಅಯ್ಯೋ, ಒಂದು ಎಷ್ಟು ಕೆ ಜಿ ಇರ್ಬೋದು ಅಣ್ಣ ಮಿನಿಮಮ್ಮು?
ಇದು ಎಲ್ಲ ಎರಡು ಸಾವಿರದ ಇನ್ನೂರು ಕೆ ಜಿ ಇದೆ. ಇದು ವೇ ಬಿಡ್ದಲ್ಲಿ ತೂಕ ಹಾಕಿದೆ.
ಎರಡು ಸಾವಿರದ ಇನ್ನೂರು ಕೆ ಜಿ.
ಅದು ಇನ್ನೂ ಸ್ವಲ್ಪ ಜಾಸ್ತಿನೇ ಬರುತ್ತೆ ಆ ಕಡೆದು.
ಹಾಂ
ಅದು ಆ ತಳಿ ಬಂದು ನಮಗೆ ಇಲ್ಲಿ ಸುತ್ತಮುತ್ತಲಿನ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಎಚ್ ಎಫ್ ಪ್ಯೂರು ಜರ್ಮನ್ ಎಚ್ ಎಫ್ನ ತೊಗೊಂಬಂದಿದ್ದೀವಿ.
ಹಾಂ ಹಾಂ
ಹೈನುಗಾರಿಕೆಗೆ ಉತ್ತಮವಾದಂಥ ತಳಿ ಕ್ರಾಸಿಂಗಲ್ಲಿ.
ಹಾಂ
ಇದು ಬಂದು ಫ್ಲಾಟು ಡಿಗ್ರಿ ಇನ್ನಿತರ ಚಟುವಟಿಕೆಗಳು ಕೆಲಸ ಕಾರ್ಯಗಳಿಗೆಲ್ಲ ಈ ತಳೀಲಿ ಒಳ್ಳೆ ಇದಿದೆ.
ಹಾಂ.
ಹಾಗಾಗಿ ಈ ಕಾಂಕ್ರೇಜ್ ಬ್ರೀಡ್ನೂ ಸಾಕೊಂಡಿದ್ದೀವಿ. ಸುತ್ತ ಇದೀಗ ಆರಲ್ಲು ಅಂದರೆ ನಮ್ಮ ಲೆಕ್ಕಾಚಾರ ಹೇಳಬೇಕು ಅಂದರೆ ಈಗ ಒಂದು ಮೂವತ್ತೈದು ನಲ್ವತ್ತು ವರ್ಷದ್ದು ಅಂದರೆ ನಮ್ಮ ಇದರಲ್ಲಿ ಆ ಇದರಲ್ಲಿ ಆರಲ್ಲು ಅಂದರೆ ಇನ್ನೂ ವಯಸ್ಸಿದೆ ಅದು.
ಇದಕ್ಕೆ ಎಷ್ಟು ವಯಸ್ಸಣ್ಣ? ಹಾಂ ಹಾಂ
ಆತನಿಗೂ ಅಷ್ಟೇ ಆರಲ್ಲು.
ಹಾಂ.
ಇವನ ಹೆಸರು ಬಂದು ಸಲಗ ಅಂತ, ಅವನ ಹೆಸರು ತುಫಾನ್ ಅಂತ.
ಸಲಗ ತುಫಾನ್, ಸೂಪರ್ ಅಣ್ಣ. ಇದು ತಿಂಗಳಿಗೆ ಎಷ್ಟು ಮೇಂಟೈನ್ ಆಗುತ್ತಣ್ಣ ಇದಕ್ಕೆ ಖರ್ಚು
ಒಂದು ದಿವಸಕ್ಕೆ ಇವನೊಬ್ಬಂಗೆ ಆರ್ನ ಆರುನೂರಿಂದ ಏಳ್ನೂರು ರೂಪಾಯಿ ಖರ್ಚು ಬೀಳುತ್ತೆ.
ಒಂದು ದಿವಸಕ್ಕೆ?
ಆ ಆತನಿಗೆ ಬಂದು ಎಂಟುನೂರು ರೂಪಾಯಿವರೆಗೂ ಖರ್ಚು ಬೀಳುತ್ತೆ. ಅವನೊಂದು ಸ್ವಲ್ಪ ಸ್ಮೂತು, ಇದು ಬೇಕಾದರೆ ಹೆಂಗಾನ ಮೇಂಟೈನ್ ಮಾಡ್ಬೋದು.
ಎಂಟುನೂರು ರೂಪಾಯಿ. ಹಾಂ
ಇವರು ಏನಂದರೆ ಇವರು ನಮ್ಮ ತಂದೆಯವರು.
ಹಾಂ
ಇವರು ಇದನ್ನ ಹೆಚ್ಚು ಕಮ್ಮಿ ನಾಲ್ಕು ವರ್ಷದಿಂದ ಕಾಯಿಸ್ಮೇಲೆ ಇದು ಇರಬೇಕು ಮನೆಯಲ್ಲಿ ಅಂತ ನಾನು ಅವ್ರ ಮಗ, ಅದು ಅವ್ರ ಮಗದ ಥರ ಸಾಕೊಂಡಿದ್ದಾರೆ ಅವರು.
ಹಾಂ ಹಾಂ. Thank you ಅಣ್ಣ.
ತಗೊಂಡ್ರ ಎಲ್ರು ಇರಿ, ಅವರೊಂದು ಫೋಟೋ
ಓಕೆ ಓಕೆ.
ಹೋಗೋ.
ಹಾಯ್ ದೋಸ್ತ್, ಎಲ್ಲ ಮುಗ್ದಿದೆ. ಜಾತ್ರೆ ಎಲ್ಲ ನೋಡ್ಕೊಂಡು ಹೊರಡ್ತಾ ಇದೀವಿ. ಆಯ್ತಾ ಇಲ್ಲ ನಮ್ಮ ಕೈಲಿ ನಿಂತ್ಕೊಳ್ಳೋಕ್ಕೂ ಆಯ್ತಾ ಇಲ್ಲ. ಅಲ್ಲಿ ಇಲ್ಲಿ ಆ ಕಡೆ ಈ ಕಡೆ ಒಡ್ಡಾಡಿ ಆದಷ್ಟು ಎಷ್ಟು ಬೇಕೋ ಅಷ್ಟು ರಿಕವರ್ ಮಾಡಿ ವಿಡಿಯೋ ಮಾಡ್ಕೊಂಡಿದ್ದೀವಿ. ಅಷ್ಟೇನು ಮಾತ್ರ ಟೆಲಿಕಾಸ್ಟ್ ಮಾಡೋಣ. ಇಲ್ಲಿ ಬೇರೆ ಇವರು ದರ್ಶನ್ ಸಾರ್ ಬರ್ತಾರೆ ಅಂದ್ರು, ಡಿ ಬಾಸ್ ಅವರು ಹನ್ನೊಂದು ಗಂಟೆಗೆ ಬರ್ತಾರೆ ಅಂದ್ರು. ಒಂದು ಕಾಲ ಇದೆ ಇದೆ ಇನ್ನೂ ಬಂದಿಲ್ಲ. ಅಯ್ಯೋ ಏನ್ ಮಾಡೋದು? ಇಲ್ಲ, ನಿನ್ನೆ ಬಂದಿದ್ರು, ಇವತ್ತು ಬರ್ತೀನಿ ಅಂತ ಅವರೇ ಹೇಳಿದ್ರು.
ಟೈರ್ ಪಂಚರ್ ಆಗೋಯ್ತಂತ ಪಂಚರ್ ಹಾಕ್ಸಕ್ ಹೋಗೋರ ಬರ್ತೀರಿ.
ಬಂದ್ರಂತೆ, ಟೈರ್ ಪಂಚರ್ ಆಗೈತೆ ಅಂತ ಪಂಚರ್ ಹಾಕ್ಸಕ್ ಹೋಗೋರಂತೆ. ಸರಿ ಆಯ್ತು, ಇನ್ನೊಂದು ಹತ್ತು ನಿಮಿಷ ಇದ್ಬಿಟ್ಟು ಹಂಗೆ ಹೊಲ್ಟ್ಬಿಡೋಣ. ಬೇಡ, ಇನ್ನೂ ಊಟ ಮಾಡಿಲ್ಲ, ಒಂದೂವರೆ ಆಯ್ತೈತೆ. ಫ್ರೆಂಡ್ಸ್ ಬನ್ನಿ ಜಾತ್ರೆ ನೋಡೋಣ.
ನೋಡಿ ಎಲ್ಲ ಎದುರೈತೆ ಜಾತ್ರೆ ಹಬ್ಬದ. ಅಲ್ಲಿ ನೋಡ್ರಿ ಕಬ್ಬೈತೆ, ಮತ್ತೆ ಕಳೆಪುರಿ, ಪಾನಿಪುರಿ ಎಲ್ಲ ಪ್ರತಿ ಒಂದು ಸಿಗುತ್ತೆ ಜಾತ್ರೆಯಲ್ಲಿ ಅಂತ ಹೇಳ್ತಿದ್ದೀನಿ ಫ್ರೆಂಡ್ಸ್. ಮತ್ತೆಲ್ಲ ಬಂದು ಇಲ್ಲಿ ಎಂಜಾಯ್ ಮಾಡ್ಬೋದು. ಜಾತ್ರೆಯಲ್ಲಿ ಎಲ್ಲ ಸಿಗುತ್ತೆ, ಕಬ್ಬಿನ ಜ್ಯೂಸು, ಐಸು.
ಇಲ್ಲೇ ಇಲ್ಲೇ ಇಲ್ಲೇ.
ಮತ್ತೆ ಅಲ್ಲಿ ಇದೈತೆ, ಪ್ರೋಗ್ರಾಮ್ ನಡೆಸ್ತಾ ಇದ್ದಾರೆ, ಸ್ಟೇಜ್ ಮೇಲೆ ಆರ್ಕೆಸ್ಟ್ರಾ ಮಾಡ್ತಾರೆ ಅಷ್ಟೇ ಫ್ರೆಂಡ್ಸ್. ಓಕೆ.
ಫುಲ್ಲೆಲ್ಲ D J systems, lightings. Actually ಇವತ್ತು ಯಾರೋ ಬರ್ತಾರೆ ಅನ್ಸುತ್ತೆ.